ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವ ತಂದೆಯವರು ತಿಳಿಸ್ತಿದ್ದಾರೆ. ಮಕ್ಕಳಿಗೆ ಸ್ನೇಹದ ಒಂದು ಪ್ರೂಫನ್ನು ಕೊಡಬೇಕು. ಮಕ್ಕಳು ತಂದೆಯವರಿಗೆ ಸ್ನೇಹದ ಒಂದು ಪ್ರೂಫನ್ನು ಕೊಡಬೇಕು. ಅದರಲ್ಲಿ ತಿಳಿಸ್ತಿದ್ದಾರೆ, ಮಕ್ಕಳಿಗಂತೂ ತಂದೆಯ ಜೊತೆ ಬಹಳ ಸ್ನೇಹ ಇದೆ. ಬ್ರಹ್ಮ ಬಾಬಾ ಅವರಿಗೆ ಕೂಡ ಶಿವಬಾಬನ ಜೊತೆ ತುಂಬ ಸ್ನೇಹ ಇತ್ತು, ಪ್ರೀತಿ ಇತ್ತು. ಅದರ ಪ್ರೂಫ್ ಅವರು ಸಮಯದ ಅನುಸಾರ ಅದನ್ನು ತೋರಿಸಿದಾರಲ್ವಾ, ನೆನಪಿದೆ ತಾನೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಸ್ಪೆಷಲ್ ಆಗಿ ಅವರ ಶರೀರದ ಒಂದು ಸ್ಥಿತಿ ಏರುಪೇರು ಇದ್ರೂ ಕೂಡ ಅವರು ಶರೀರವನ್ನ ಕೂಡ ಲೆಕ್ಕ ಮಾಡದೆ ಆ ಸೇವೆಯಲ್ಲಿ ತೊಡಗ್ತಾ ಇದ್ರು. ಹ್ಮ್ ಅಪ್ಪ ಅವರ ಶರೀರದ ಸ್ಥಿತಿ ಕೆಲವು ಸತಿ ಮೇಲೆ ಕೆಳಗೆ ಆಗ್ತಿತ್ತು. ಆದ್ರೂ ಕೂಡ ಅವರು ಬಹಳ ಸಮಯ ಸರ್ಚ್ ಲೈಟ್ ಆಗಿ ಮಕ್ಕಳಿಗೆಲ್ಲ ಡೈರೆಕ್ಷನ್ ಅನ್ನ ಕೊಟ್ರು. ಆ ಶರೀರದ ಎಫೆಕ್ಟ್ ಅವರ ಸ್ಥಿತಿಯ ಮೇಲೆ, ಅಂದ್ರೆ ಆತ್ಮನ ಸ್ಥಿತಿಯ ಮೇಲೆ ಬರಲಿಲ್ಲ, ಅದರ ಪ್ರಭಾವ ಬೀರ್ಲಿಲ್ಲ. ಬಾಬಾ ಅವರ ಶರೀರ ಆ ಅಂತ ನೋಗಿದ್ರಲ್ವಾ ನೀವು, ಅವರು ಸೇವೆ ಮಾಡಿದಾಗ ಸಾಕಾರದಲ್ಲಿದ್ದಾಗ ತಂದೆಯ ಶರೀರಕ್ಕೆ ಆ ಬಂದಿರುವ ಪ್ರಾಬ್ಲಮ್ ಅನ್ನ ನೀವು ನೋಗಿದ್ದೀರಲ್ವಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಸ್ನೇಹದ ಒಂದು ಪ್ರೂಫ್ ಅಂದ್ರೆ ಇದೇ ಆಗಿದೆ. ಅವರು ಶರೀರವನ್ನ ಕೂಡ ಲೆಕ್ಕ ಮಾಡದೆ ಸೇವೆಯಲ್ಲಿ ತೊಡಗ್ತಾ ಇದ್ರು. ಆ ಮಕ್ಕಳಂತೂ ಸ್ನೇಹದ ರಿಟರ್ನ್ ಅದರದ್ದೊಂದು ಪ್ರೂಫ್ ತಂದೆಯವರಿಗೆ ತೋರಿಸ್ಬೇಕಾಗತ್ತಲ್ವಾ. ಹಮ್ ಕರ್ಮ ಮಾಡೋದ್ರಲ್ಲಿ ಅದು ಕಾಣಿಸುತ್ತೆ. ಅಮೃತ್ ವೇಳೆಯಲ್ಲಿ ಹೇಗೆ ಸಾಕಾರದಲ್ಲಿ ತಂದೆಯವರು ಎದ್ದು ಸೇವೆ ಮಾಡ್ತಿದ್ರು, ಅದೇ ರೀತಿ ನೀವು ಮಕ್ಕಳು ಕೂಡ ಅಮೃತ್ ವೇಳೆಯಲ್ಲಿ ಎದ್ದು ಆ ವಿಶ್ವದ ಒಂದು ಸೇವೆಯನ್ನ ಮಾಡಬೇಕು. ಈ ಮಾತು ಆ ಮನಸ್ಸಿನಲ್ಲಿ ನೀವು ಇಟ್ಕೋಬೇಕು. ಹಮ್ ಇಷ್ಟೇ ಅಲ್ಲ, ಎದ್ದಿದ್ದೀನಿ ಕುತ್ಕೊಂಡಿದ್ದೀನಿ ಅಂತ ಅಲ್ಲ, ಆ ಕುತ್ಕೊಂಡಿರೋದು ಅಮೃತ್ ವೇಳೆಯ ಸಮಯದಲ್ಲಿ ಯಾವ ಒಂದು ನಶೆಯಿಂದ ಕೂತಿದ್ದೀರಾ, ಎಂತಹ ಒಂದು ಶಕ್ತಿ ಸ್ವರೂಪದಲ್ಲಿ ಸ್ಥಿತ ಆಗಿ ಕೂತಿದ್ದೀರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಹ್ಮ್ ಶಕ್ತಿಯ ರೂಪದಲ್ಲಿ ಬದಲಾವಣೆ ಬಂದ್ಬಿಡುತ್ತೆ, ಮಿಕ್ಸ್ ಆಗೋಗುತ್ತೆ. ಯಾಕೆ? ನಾವು ಶರೀರದ ಬಾಣದಲ್ಲಿ ಬರ್ತೀವಿ, ಅದಕ್ಕೆ ಮಿಕ್ಸ್ ಆಗುತ್ತೆ. ಸೊ ಶಕ್ತಿಶಾಲಿ ಸ್ಥಿತಿ ಇರೋ ಬದಲು ಏನ್ ಕಾಣಿಸುತ್ತೆ? ಅಮೃತ್ ವೇಳೆಯ ಸಮಯದಲ್ಲಿ ತಂದೆಯವ್ರನ್ನ ಹೋಗಿದ್ದಾರೆ, ಮಕ್ಕಳಲ್ಲಿ ಸುಸ್ತಿ ಕಾಣಿಸುತ್ತೆ. ಅಂದ್ರೆ ಸುಸ್ತಾಗಿರ್ತಾರೆ, ಯಾಕಂದ್ರೆ ಜಲ್ದಿ ಎದ್ದಿದ್ದೀನಿ ಅನ್ನೋ ಒಂದು ಶರೀರದ ಬಾನ, ಮತ್ತೆ ಶರೀರಕ್ಕೆ ಕಷ್ಟ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗು ಇದೆಲ್ಲ ಕಾಣಿಸುತ್ತೆ. ಅದಕ್ಕೆ ಏನಾಗುತ್ತೆ, ಕನೆಕ್ಷನ್ ತಂದೆಯವರ ಜೊತೆ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಕಷ್ಟ ಅಂತ ಅನ್ಸುತ್ತೆ ಅಮೃತ ವೇಳೆ ಎದ್ದು ಕುತ್ಕೊಳೋದು. ಅದರಲ್ಲಿ ಮಿಕ್ಸ್ಚಾರಿಟಿ ಅಂದ್ರೆ ಮಿಕ್ಸ್ ಆಗೋಗುತ್ತೆ ಶರೀರದ ಬಾನ, ಶರೀರದ ಮೇಲೆ ನಮ್ಗಿರುವ ಮೋಹ ಅಥವಾ ಪ್ರೀತಿ ಏನಿದೆ ಅದು ಮಿಕ್ಸ್ ಆಗೋಗುತ್ತೆ. ಸೊ ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುಬನ ವಾಸಿಗಳು ಯಾರಿದ್ದಾರೆ ಅವ್ರಿಗೆ ತಂದೆಯ ಮೇಲೆ ಖುದ್ದಾದ ಒಂದು ಸ್ಪೆಷಲ್ ಸ್ನೇಹ ಇರೋ ಕಾರಣ ಅವರು ಇದನ್ನ ಮಾಡಿ ತೋರಿಸ್ಬೇಕು. ಅವರು ಬಲಿಹಾರಿ ಅಥವಾ ಸ್ಯಾಕ್ರಿಫೈಸ್ ಅನ್ನ ಮಾಡಬೇಕು. ಆವಾಗ ಬೇರೆ ಮಕ್ಕಳು ಕೂಡ ಸ್ಟಾರ್ಟ್ ಮಾಡ್ತಾರೆ. ಸ್ನೇಹದ ಒಂದು ಪ್ರೂಫ್ ತೋರಿಸೋದು ಹೇಗೆ ಅಂತ ಬೇರೆ ಮಕ್ಕಳಿಗೂ ಗೊತ್ತಾಗ್ ಗೊತ್ತಾಗುತ್ತೆ ಅಂತ ತಿಳಿಸ್ತಿದ್ದಾರೆ. ಹ್ಮ್ ಬಲ್ ಮಧುಬನ ನಿವಾಸಿಗಳು ಅಂದ್ರೆ ಅಲ್ಲಿರೋರು ಮಾತ್ರ ಅಂತ ಅಲ್ಲ, ನಾವೆಲ್ಲ ಮಧುಬನ ನಿವಾಸಿಗಳೇ. ಯಾಕಂದ್ರೆ ನಮ್ದು ಸಾಕಾರದಲ್ಲಿ ಕೇರ್ ಆಫ್ ಅಡ್ರೆಸ್ ಏನ್ ಬಾಬಾ ಅವರು ತಿಳಿಸ್ತಾರೆ, ಮಧುಬನ. ಸೊ ಬಾಬಾ ಅವರು ಅದಕ್ಕೆ ಈ ಶಕ್ತಿಶಾಲಿ ಸ್ಥಿತಿಯಲ್ಲಿದ್ದು ಅಮೃತ್ ವೇಳೆಯ ಆ ಒಂದು ಮಿಲನವನ್ನ ಅನುಭವ ಮಾಡಿ ಅಂತ ತಿಳಿಸ್ತಿದ್ದಾರೆ. ಸಂಘಟನೆಯಲ್ಲಿ ತಂದೆಯನ್ನ ನೆನಪು ಮಾಡುವ ಅಭ್ಯಾಸ ಮಾಡಿ, ಆ ಸಂಘಟನೆಯಲ್ಲಿ ತಂದೆಯವ್ರನ್ನ ನೆನಪು ಮಾಡ್ಬೇಕು ಅಂತ ತಿಳಿಸ್ತಿದ್ದಾರೆ. ಮುಂಜಾನೆ ಎದ್ದು ಅಂದ್ರೆ ಅಮೃತ ವೇಳೆಯಲ್ಲಿ ಎದ್ದು ತಂದೆಯ ಜೊತೆ ಸಮಯವನ್ನ ಸ್ಪೆಂಡ್ ಮಾಡಿ ಅಂತ ಹೇಳ್ತಿದ್ದಾರೆ. ನೆನಪಿನಲ್ಲಿ ಕುತ್ಕೊಳ್ಳಿ. ಈ ಸಮಯ ಹಲವಾರು ಮಕ್ಕಳು ಎದ್ದು ಕುತ್ಕೋತಾರೆ ಅಮೃತ ವೇಳೆಯಲ್ಲಿ, ಆದರೆ ಕೆಲವು ಮಕ್ಕಳನ್ನ ನಾನು ಹುಡುಕಬೇಕಾಗುತ್ತೆ ಅಂತ ತಿಳಿಸ್ತಿದ್ದಾರೆ. ಯಾಕಂದ್ರೆ ಅವ್ರೇನಾಗ್ ಅವರೇನು ಅಮೃತ ವೇಳೆಯ ಒಂದು ಪಾಲನೆ ಮಾಡಲ್ಲ ಅಥವಾ ಸ್ಥಿತಿಯಿಂದ ಅವರು ಕನೆಕ್ಟ್ ಆಗಿರಲ್ಲ. ಅದಕ್ಕೆ ತಂದೆಯವರು ತಿಳಿಸ್ತಿದ್ದಾರೆ, ಕೆಲವರು ಕನೆಕ್ಟ್ ಆಗಿರ್ತಾರೆ, ಆದ್ರೆ ಕೆಲವ್ರನ್ನ ನಾನು ಹುಡುಕ್ಬೇಕಾಗತ್ತೆ. ತಂದೆಯನ್ನ ಮಾತ್ರ ನಿರಂತರ ನೆನಪಿನಲ್ಲಿ ಇಟ್ಕೋಬೇಕು. ಅದರಲ್ಲೂ ಸ್ಪೆಷಲ್ ಆಗಿ ಅಮೃತ ವೇಳೆಯ ಸಮಯದಲ್ಲಿ ನೆನಪಿನಲ್ಲಿ ಇದ್ದಾಗ ನಿಮ್ಮ ಸ್ಥಿತಿ ಸರಿಯಾಗಿ ಇರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ದಿನ ಪೂರ್ತಿ ಸ್ಥಿತಿಯನ್ನು ಸೆಟ್ ಮಾಡ್ಕೊಳೋದ್ರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಒಬ್ಬರೇ ಕುತ್ಕೊಂಡು ನೆನಪು ಮಾಡೋದಕ್ಕಿಂತ ಸಂಘಟನೆಯಲ್ಲಿ ಕುತ್ಕೊಂಡು ನೆನಪು ಮಾಡುವ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಇದು ನಿಮ್ಗೆ ಬೇರೆ ತರಹದ ನೆಕ್ಸ್ಟ್ ಲೆವೆಲಿನ ನೆನಪನ್ನ ಆ ಸ್ಥಿತ ಮಾಡ್ಕೊಳೋದಕ್ಕೆ ಅಥವಾ ನಮ್ ತಮ್ಮ ಸ್ಥಿತಿಯನ್ನ ಸೆಟ್ ಮಾಡ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇದರಲ್ಲಿ ಥರ್ಡ್ ಚಾಪ್ಟರ್ ಆಗಿದೆ, ಅಮೃತ ವೇಳೆಯ ಸಮಯದಲ್ಲಿ ತಮ್ಮ ಭಾಗ್ಯ ಮತ್ತೆ ಅದರ ಖುಷಿ ಮತ್ತೆ ನಶೆಯ ಒಂದು ಸ್ಮೃತಿ. ಇದರ ಬಗ್ಗೆ ಬಾಬಾ ಅವರು ಫಸ್ಟ್ ಪಾಯಿಂಟ್ ತಿಳಿಸ್ತಿದ್ದಾರೆ. ಬಾಬಾ ಅವರ ಮಕ್ಕಳಾಗುವ ಒಂದು ಭಾಗ್ಯ ಏನು? ಸಂಗಮ ಯುಗದ ಸತ್ಯುಗದ ದಿನಚರ್ಯದಲ್ಲಿ ಪ್ರಕೃತಿನೇ ನ್ಯಾಚುರಲ್ ಆದ ಒಂದು ರಾಗದಿಂದ ನೀವು ಮುಂಜಾನೆ ಏಳ್ತೀರಾ, ಅಂದ್ರೆ ಅಮೃತ ವೇಳೆ ಏಳ್ ಏಳ್ತೀರಾ. ಆದರೆ ಸಂಗಮ ಯುಗದಲ್ಲಿ ಬ್ರಾಹ್ಮಣರು ಆದ್ಮೇಲೆ ಆದಿ ಕಾಲದಲ್ಲಿ ಅಮೃತ ವೇಳೆಯಲ್ಲಿ ಶ್ರೇಷ್ಠವಾಗಿ ವಿಶೇಷವಾಗಿ ನೋಗಿರೋದು ಏನು, ಇನ್ನ ಮಹಾನಾಗಿ ಇರುವ ನೀವು ಆತ್ಮಗಳಿಗೆ ಸ್ವಯಂ ಪರಮಾತ್ಮನೇ ಬಂದು ಎಬ್ಬಿಸ್ತಾರೆ. ಅಲ್ಲಿ ಸಂ ಸತ್ಯುಗದಲ್ಲಿ ಪ್ರಕೃತಿಯ ಒಂದು ಸಾಧನೆಯ ಒಂದು ಯೂಸಿಂದ ಅಮೃತ್ ವೇಳೆ ಏಳುವ ಒಂದು ಪರಿಶ್ರಮ ಮಾಡ್ತೀರಾ ಅಥವಾ ಒಂದು ಕಾರ್ಯವನ್ನ ಮಾಡ್ತೀರಾ. ಆದರೆ ಸಂಗಮ ಯುಗದಲ್ಲಿ ಆದಿ ಕಾಲದಲ್ಲಿ ಸಾಕಾರದಲ್ಲಿ ಬ್ರಹ್ಮ ಬಾಬಾ ಅವರಿದ್ದಾಗ ಮೀಕೆ ಬಚ್ಚೆ ಜಾಗೋ ಮೀಕೆ ಬಚ್ಚೆ ಅಂತ ಎಬ್ಬಿಸ್ತಾ ಇದ್ರು. ಈಗ ಬಾಪ್ದಾದ ಅವರು ಅವ್ಯಕ್ತ ಸ್ಥಿತಿಯಲ್ಲಿದ್ದಾಗ ಕೂಡ ನಿಮಗೆ ಎಬ್ಬಿಸ್ತಾರೆ. ಸೊ ಮಧುರವಾದ ಒಂದು ನ್ಯಾಚುರಲ್ ರಾಗದಿಂದ ನಿಮಗೆ ಎಬ್ಬಿಸ್ತಾರೆ. ಸೊ ಆ ಸತ್ಯುಗದ ಆ ಶರೀರಧಾರಿಗಳಕ್ಕಿಂತ ನೀವು ಬ್ರಾಹ್ಮಣ ಆತ್ಮರು ಎಷ್ಟೊಂದು ಶ್ರೇಷ್ಠ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಈ ಅನುಭವವನ್ನ ನೀವು ಮಾಡಿದ್ದೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಒಂದು ಮಾತು ನೀವು ಸ್ಮೃತಿಯಲ್ಲಿ ಇಟ್ಕೊಳ್ಳಿ, ಅಮೃತ ವೇಳೆ ನಿಮ್ಮನ್ನ ಯಾರು ಬಂದು ಎಬ್ಬಿಸ್ತಿದ್ದಾರೆ. ಸೊ ಈ ಮಾತನ್ನ ಸ್ಮೃತಿಯಲ್ಲಿ ಇಟ್ಕೊಂಡಾಗ ಅಮೃತ ವೇಳೆ ಹೇಳೋದು ತುಂಬ ಸಹಜ ಮತ್ತೆ ಈಸಿ ಆಗುತ್ತೆ. ತಂದೆಯ ಪ್ರೀತಿನೇ ನಿಮ್ಮನ್ನ ಎಬ್ಬಿಸ್ತಾ ಇದೆ ಅಲ್ವಾ? ದಿನದ ಆರಂಭ ಇಷ್ಟೊಂದು ಶ್ರೇಷ್ಠ ಆಗಿದೆ ಅಂದಾಗ ಸ್ವಯಂ ತಂದೆನೇ, ಪ್ರಕೃತಿಯ ಮಾಲೀಕನಾದ ತಂದೆನೇ ಬಂದು ನಿಮ್ಮನ್ನ ಎಬ್ಬಿಸ್ತಾರೆ. ನಿಮ್ಮ ಜೊತೆ ರೂಹ್ ರಿಹಾನ್ ಅಂದ್ರೆ ವಾರ್ತಾಲಾಪ ಮಾಡ್ತಾರೆ, ಶಕ್ತಿಗಳನ್ನೆಲ್ಲ ನಿಮ್ಮಲ್ಲಿ ತುಂಬಿಸ್ತಾರೆ. ಈ ಥರ ಪ್ರತಿನಿತ್ಯ ಮಾಡಿದಾಗ ನೀವು ಎಷ್ಟೊಂದು ಶ್ರೇಷ್ಠ ಆಗ್ತೀರಾ. ತಂದೆಯ ಪ್ರೀತಿನೇ ನಿಮ್ಮನ್ನ ಎಬ್ಬಿಸ್ತಾ ಇದೆ. ಹ್ಮ್ ಬಾಬಾ ಅವರಿಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ, ತಂದೆಯ ಪ್ರೀತಿ ನಿಮ್ಮನ್ನ ಎಬ್ಬಿಸ್ತಾ ಇದೆಯಾ ಅಥವಾ ಮಜಬೂರಿಯಿಂದ ಹೇಳ್ಬೇಕಲ್ವಾ, ಇದು ರೂಲ್ ಅಲ್ವಾ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ? ಚೆಕ್ ಮಾಡ್ಕೊಳ್ಳಿ. ಯಥಾರ್ಥದಲ್ಲಂತೂ ತಂದೆಯ ಪ್ರೀತಿಯ ಒಂದು ರಾಗ ಏನಿದೆ, ಹಾಗೇನಿದೆ, ಅದೇ ನಿಮ್ಮನ್ನ ಎಚ್ಚರ ಮಾಡ್ತಾ ಇದೆ. ಅಮೃತ ವೇಳೆಯಲ್ಲಿ ತಂದೆಯ ಜೊತೆ, ಅಮೃತ ವೇಳೆಯಲ್ಲಿ ತಂದೆಯವರು ನಿಮ್ಮನ್ನ ಇಷ್ಟೊಂದು ಸ್ನೇಹದಿಂದ ಕರೀತಾರೆ. ಮೀಕೆ ಬಚ್ಚೆ ಪ್ಯಾರೆ ಬಚ್ಚೆ ಆವೋ ಉಠೋ ಅಂತ ಕರೀತಾರೆ. ಸೊ ಅಂದಾಗ ನಿಮ್ಮ ಆದಿ ಇಷ್ಟೊಂದು ಶ್ರೇಷ್ಠ ಇದೆ ಅಂದಾಗ ಮಧ್ಯ ಮತ್ತೆ ಅಂತ್ಯ ನ ಆತ್ಮಂದು ಜರ್ನಿ ಬಗ್ಗೆ ಹೇಳ್ತಿದ್ದಾರೆ. ಆದಿಯ ಒಂದು ಜರ್ನಿನೇ ಹೀಗಿದೆ, ಎಷ್ಟೊಂದು ಶ್ರೇಷ್ಠವಾಗಿದೆ ಅಂದ್ರೆ ತಂದೆಯ ಸಂಘದಿಂದ, ತಂದೆಯ ಪಾಲನೆಯಿಂದ ನಾವು ಹೇಳ್ತಾ ಇದ್ದೀವಿ, ಅವ್ರ ಜೊತೆ ಪ್ರೀತಿ ಮೊಹಬ್ಬತ್ತಿಂದ ಹೇಳ್ತಾ ಇದ್ದೀವಿ ಅಂದಾಗ ಆತ್ಮನ ಒಂದು ಮಧ್ಯ ಮತ್ತೆ ಅಂತ್ಯದ ಒಂದು ಪ್ರಯಾಣ ಎಷ್ಟೊಂದು ಶ್ರೇಷ್ಠವಾಗಿರುತ್ತೆ, ಯೋಚನೆ ಮಾಡಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಓಂ ಶಾಂತಿ.